ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಹುಣ್ಣಿಮೆಯ ದಿನ ಅತ್ಯಂತ ವಿಶೇಷವಾಗಿ ಮನೆಯಲ್ಲೇ ನಾವು ಕುಂಭಮೇಳಕ್ಕೆ ಹೋಗೋಕ್ಕಾಗದೇ ಇದ್ದವರು ಮಾಘ ಸ್ನಾನವನ್ನು, ಪ್ರಯಾಗ ಸ್ನಾನವನ್ನು, ಪುಣ್ಯಕ್ಷೇತ್ರದ ಸ್ನಾನವನ್ನು ಮನೆಯಲ್ಲೇ ಮಾಡಿಕೊಂಡ್ರೆ, ಈ ರೀತಿಯಾಗಿ ಐದು ಕ್ರಮಗಳನ್ನು ಅನುಸರಿಸಿದರೆ ಖಂಡಿತವಾಗಿಯೂ ನಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ. ಹಾಗೆ ನಮ್ಮ ಬಹುದಿನಗಳ ಕನಸುಗಳು ಈಡೇರ್ತವೆ. ಹಾಗೆ ನಮ್ಮ ಕಷ್ಟ ದುಃಖ ಸಮಸ್ಯೆಗಳು ಕೂಡ ಪರಿಹಾರವಾಗ್ತವೆ ಸ್ನೇಹಿತರೆ. ಹಾಗೆ ನಮ್ಮ ಹಿಂದಿನ ಜನ್ಮದ ಪಾಪವಾಗಿರ್ಬೋದು, ಇಲ್ಲವೇ ನಾವು ಈ ಜನ್ಮದಲ್ಲಿ ತಿಳಿದೋ ತಿಳಿಯದೋ ಮಾಡಿರುವ ಪಾಪಗಳಿಗೆ ಖಂಡಿತವಾಗಿಯೂ ಪರಿಹಾರ ಸಿಗತ್ತೆ ಸ್ನೇಹಿತರೆ. ಸ್ವಯಂ ಬಾಬಾರವರೇ ಹೇಳಿದ್ದಾರೆ, ನನ್ನ ಪಾದಗಳಲ್ಲೇ ನಿನಗೆ ಪ್ರಯಾಗ ಸ್ನಾನ ಮಾಡಿಸ್ತೀನಿ ಅಂತ ಹೇಳಿ ಬಾಬಾ ಸ್ವತಃ ತಾವು ಇದ್ದಾಗಲೇ ಪ್ರಯಾಗ ಸ್ನಾನವನ್ನು ಮಾಡಿಸಿದ್ದಾರೆ ಸ್ನೇಹಿತರೆ. ಆ ಕಥೆಯನ್ನು ನಾವೆಲ್ಲರೂ ಸಚ್ಚರಿತ್ರೆಯಲ್ಲಿ ಓದಿದ್ದೀವಿ ಅಲ್ವಾ ಸ್ನೇಹಿತರೆ. ಹಾಗಾಗಿ ಬಾಬಾರವರನ್ನು ನಾವು ನಂಬಿ ನಡೀತಾ ಇದ್ದೀವಿ ಅಂದರೆ ಖಂಡಿತವಾಗಿಯೂ ನಾವು ಮನೆಯಲ್ಲೇ ಬಾಬಾರವರ ಸಮ್ಮುಖದಲ್ಲೇ ಅವರ ತೀರ್ಥದಿಂದ ನಾವು ಪ್ರಯಾಗ ತೀರ್ಥಕ್ಷೇತ್ರದ ಕುಂಭಮೇಳದ ಸ್ನಾನವನ್ನು ಮಾಡ್ಕೋಬಹುದು ಸ್ನೇಹಿತರೆ. ಮನಸ್ಸು ಪವಿತ್ರವಾದ ಆಲೋಚನೆ ಮಾಡ್ತಾ ಒಳ್ಳೆಯ ಉದ್ದೇಶಗಳ ಕರ್ಮಗಳನ್ನು ಮಾಡ್ತಾ ನಾವು ನಿಷ್ಕಲ್ಮಶ ಭಾವದ ಭಕ್ತಿಯಿಂದ ಭಗವಂತನನ್ನು ಪ್ರಾರ್ಥನೆ ಮಾಡಿ ನಾವು ನಮ್ಮ ಮನೆಯಲ್ಲೇ ಸ್ನಾನ ಮಾಡಿದರೂ ಸಾಕು, ಖಂಡಿತವಾಗಿಯೂ ಅದು ಕೂಡ ಒಂದು ಪುಣ್ಯ ಸ್ನಾನದ ಸ್ವರೂಪವನ್ನು ಪಡ್ಕೊಳ್ಳುತ್ತೆ ಸ್ನೇಹಿತರೆ. ಪ್ರಯಾಗ ಸ್ನಾನ ಮಾಡಿದವರೆಲ್ಲ ಪುಣ್ಯವನ್ನು ಸಂಪಾದನೆ ಮಾಡ್ತಾರೆ ಅಂತ ಏನಿಲ್ಲ. ಭಗವಂತನ ದೃಷ್ಟಿಯಲ್ಲಿ ಯಾರಿರ್ತಾರೋ ಅವರೇ ನಿಜವಾದ ಪುಣ್ಯವಂತರು. ಹಾಗಾಗಿ ಇವತ್ತಿನ ದಿನ ಬುಧವಾರ ಬರ್ತಾ ಇರುವ ಭರತ ಹುಣ್ಣಿಮೆಯಂದು ಮಾಘ ಸ್ನಾನವನ್ನು ಮನೆಯಲ್ಲಿ ಯಾವ ರೀತಿ ಮಾಡ್ಕೊಳ್ಬೇಕು ಅಂತ ಹೇಳಿ ತಿಳಿಸ್ತಾ ಇದ್ದೀನಿ. ಅನ್ನ ಹಾಗೆ ಕೆಲವು ಪರಿಹಾರಗಳನ್ನು ಕೂಡ ತಿಳಿಸ್ತಾ ಇದ್ದೀನಿ. ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ನಿಮ್ಮ ಜೀವನದಲ್ಲಿರುವ ಅನೇಕ ರೀತಿಯ ಕಷ್ಟಗಳಾಗಿರ್ಬೋದು, ದುಃಖಗಳಾಗಿರ್ಬೋದು, ಸಮಸ್ಯೆಗಳಾಗಿರ್ಬೋದು ಪರಿಹಾರ ಆಗ್ತವೆ ಸ್ನೇಹಿತರೆ. ಈ ಪರಿಹಾರವನ್ನು ಈ ಪರಿಹಾರದಲ್ಲಿ ವಿಶ್ವಾಸ ಬಿಟ್ಟು ನಂಬಿಕೆ ಇಟ್ಟು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಈ ಪರಿಹಾರಗಳು ನಿಮ್ಮ ಜೀವನದಲ್ಲಿ ಪ್ರಮುಖವಾದ ಬದಲಾವಣೆಯನ್ನು ತರೋದ್ರ ಜೊತೆಗೆ ಸುಖ, ಶಾಂತಿ, ನೆಮ್ಮದಿ, ಸಮೃದ್ಧಿಯನ್ನು ತಂದುಕೊಡ್ತವೆ ಸ್ನೇಹಿತರೆ. ಫೆಬ್ರವರಿ ಹನ್ನೆರಡನೇ ತಾರೀಕು ಬರ್ತಾ ಇರುವ ಈ ಭರತ ಹುಣ್ಣಿಮೆಯಂದು ನಾವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದೇಳಬೇಕು. ಆದಷ್ಟು ಪ್ರಯತ್ನಪಟ್ಟು ಇವತ್ತಿನ ದಿನ ಕುಂಭಮೇಳ ನಡೀತಾ ಇದೆಯಲ್ಲ, ಅಲ್ಲಿಗೆ ಹೋಗಿ ಸ್ನಾನ ಮಾಡೋಕ್ಕಾಗ್ತಾ ಇಲ್ಲ ಅಲ್ವಾ, ಪುಣ್ಯ ಸ್ನಾನ. ಹಾಗಾಗಿ ನಾವು ಈ ಶ್ರಮ ಅಂತೂ ಈ ಮಾಘ ಮಾಸದ ಭರತ ಹುಣ್ಣಿಮೆ ಎಂದು ಬ್ರಹ್ಮ ಮುಹೂರ್ತದಲ್ಲಿ ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಳುವ ಮೂಲಕ ನಾವು ನಮ್ಮ ಮನೆಯಲ್ಲೇ ಒಂದು ದಿವ್ಯ ಪುಣ್ಯ ಸ್ನಾನವನ್ನು ಮಾಡೋಣ ಸ್ನೇಹಿತರೆ. ಹಾಗಾಗಿ ನಾಳೆ ದಿನನೇ ನೀವು ಇದಕ್ಕೆ ತಯಾರಿ ಮಾಡ್ಕೊಳ್ಬೇಕು. ನಾಳೆ ಮಂಗಳವಾರದ ದಿನ ಶುದ್ಧವಾದ ನೀರು, ಅದು ಬಾಬಾರವರ ಪಾದ ತೊಳೆದ ನೀರಾಗಿರಬೇಕು. ಗಂಗಾ ಜಲ ಇದ್ದರೆ ಗಂಗಾ ಜಲನೂ ನಡೆಯುತ್ತೆ. ಇಲ್ಲ ಬಾಬಾರವರ ದೇವಸ್ಥಾನದಿಂದ ನಾವು ಬಾಬಾರವರ ಅಭಿಷೇಕದ ನೀರನ್ನು ತಂದಿಟ್ಕೊಂಡಿದ್ದೀವಿ ಅಂದರೆ ಅದಾದರೂ ಆಗುತ್ತೆ. ಇದನ್ನು ನೀವು ಒಂದು ಶುದ್ಧವಾದ ಲೋಟದಲ್ಲಿ ನೀರು ಹಾಕಿ ಅದಕ್ಕೆ ಬಿಳಿ ಎಳ್ಳು ಇಲ್ಲವೇ ಕಪ್ಪು ಎಳ್ಳನ್ನು ಹಾಕಬೇಕು ಸ್ವಲ್ಪ.
ಒಂದು ಎರಡು ಹನಿ ಮೂರು ಹನಿ ಹಸಿ ಹಾಲನ್ನು ಹಾಕಬೇಕು. ನಂತರ ಚಿಟಿಕೆ ಅರಿಶಿನವನ್ನು ಹಾಕಬೇಕು, ಹಾಗೆ ಜೇನುತುಪ್ಪವನ್ನು ಹಾಕಬೇಕು, ಹಾಗೆ ತುಳಸಿಯ ಬುಡದಲ್ಲಿರುವ ಮಣ್ಣನ್ನು ಹಾಕಬೇಕು. ಯಾಕೆ ಅಂತ ಹೇಳಿದರೆ ಈಗ ಒಂದು ಸಣ್ಣ ಮಂತ್ರವನ್ನು ಹೇಳ್ತೀನಿ, ಅದನ್ನು ಅರ್ಥ ಮಾಡ್ಕೊಳ್ರಿ. ನಮಃ ತುಳಸಿ ಕಲ್ಯಾಣಿ ವಿಷ್ಣುಪ್ರಿಯೆ ನಮ ಮೋಕ್ಷ ಪ್ರದಾಯಿನಿ ದೇವಿ ನಮ ಸಂಪತ್ ಪ್ರದಾಯಿನಿ ಯನ್ಮೂಲೆ ಸರ್ವತೀರ್ಥಾನಿ ಯನ್ಮಧ್ಯೆ ಸರ್ವದೇವತಾ ಯದಗ್ರೆ ಸರ್ವವೇದಾಶ್ಚ. ಅಲ್ಲಿಗೆ ಈ ಮಂತ್ರದ ಪ್ರಕಾರ ತುಳಸಿಯ ಬುಡದಲ್ಲಿರುವ ಮಣ್ಣಲ್ಲಿ ಎಲ್ಲ ಸರ್ವ ತೀರ್ಥಗಳು ಇರ್ತವೆ ಅಂತ ಹೇಳಿ ಅರ್ಥ ಸ್ನೇಹಿತರೆ. ಹಾಗಾಗಿ ತುಳಸಿಯ ಮೂಲದಲ್ಲಿ ಎಲ್ಲ ತೀರ್ಥ ನದಿಗಳ ಸಂಗಮವಿದೆ ಅಂತ ಅರ್ಥ. ನಾವು ತುಳಸಿ ಬುಡದಲ್ಲಿರುವ ಸ್ವಲ್ಪ ಮಣ್ಣನ್ನು ತೆಗೆದು ಸ್ನಾನದ ನೀರಿಗೆ ಬೆರೆಸ್ಕೊಳ್ಬೇಕು. ಬಾಬಾರವರ ಪಾದಗಳಲ್ಲೇ ಎಲ್ಲ ನದಿಗಳು ಉದ್ಭವಿಸಿ ಪ್ರಯಾಗ ಸ್ನಾನವನ್ನು ಮಾಡಿಸಿದ ಕಥೆಯನ್ನು ನಾವು ಕೇಳಿದ್ದೀವಿ. ಹಾಗಾಗಿ ನಾವು ಬಾಬಾರವರ ಎದುರಿಗೆ ಇಟ್ಟು ಪ್ರಾರ್ಥನೆಯನ್ನು ಮಾಡಿಕೊಂಡು ನಮ್ಮ ಕುಲದೇವರನ್ನು, ಗ್ರಾಮ ದೇವತೆಯನ್ನು, ಇಷ್ಟ ದೇವತೆಯನ್ನು, ಎಲ್ಲ ದೇವತೆಗಳನ್ನು ನೆನಪು ಮಾಡಿಕೊಂಡು ಸ್ಮರಣೆ ಮಾಡಿಕೊಂಡು ಈ ಜಲವನ್ನು ನಾವು ಸ್ನಾನವನ್ನು ಮಾಡ್ತೀವಲ್ವ, ಅದಕ್ಕೆ ಬೆರೆಸಿ ಮಾರನೇ ದಿನ ಬೆಳಗ್ಗೆ ಹುಣ್ಣಿಮೆ ದಿನ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ನೀರನ್ನು ನಾವು ಬೆರೆಸಿ ಸ್ನಾನವನ್ನು ಮಾಡ್ಕೊಳ್ಬೇಕು ಪ್ರತಿಯೊಬ್ಬರು. ನಾವು ಸಿಂಟೆಕ್ಸ್ ಮೂಲಕ ನೀರಲ್ಲಿ ಸ್ನಾನ ಮಾಡೋದು. ಹಾಗಾಗಿ ನಾವು ಹೇಗೆ ಮಾಡೋದು ಅಂದರೆ, ಲೋಟವನ್ನು ನೀವು ಸ್ನಾನ ಮಾಡುವ ಕೋಣೆಯಲ್ಲಿ ಇಟ್ಬಿಡಿ, ಎಲ್ಲರಿಗೂ ತಿಳಿಸ್ಬಿಡಿ, ಇದರಲ್ಲಿ ಸ್ವಲ್ಪ ಸ್ವಲ್ಪ ನೀರನ್ನು ತಲೆ ಮೇಲೆ ಹಾಕ್ಕೊಂಡು ಸ್ನಾನ ಮಾಡ್ಕೊಳ್ರಿ ಅಂತೇಳಿ. ಸ್ನಾನ ಮಾಡಬೇಕಾದ್ರೆ ನೀವು ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕು. ಹಿಂದಿನ ಜನ್ಮದಲ್ಲಿ ನಾನು ಏನಾದರೂ ಪಾಪಗಳನ್ನು ಮಾಡಿದರೆ ಕ್ಷಮಿಸಿ ತಂದೆ, ನಾನು ತಿಳಿದೋ ತಿಳಿಯದೆಯೋ ಯಾರಿಗಾದರೂ ತೊಂದರೆ ಕೊಟ್ಟಿದ್ರೆ, ನೋವನ್ನು ಕೊಟ್ಟಿದ್ರೆ, ನೋವಿನ ಮಾತುಗಳನ್ನು ಆಡಿದರೆ, ನೋಯಿಸಿದರೆ ಅಂಥ ಪಾಪಕರ್ಮಗಳಿಗಾಗಿ ನಾನು ಕ್ಷಮೆಯನ್ನು ಯಾಚಿಸ್ತಾ ಇದ್ದೀನಿ ಅಂತೇಳಿ ಪ್ರಾರ್ಥಿಸಿ ನೀವು ಆ ನೀರನ್ನು ತಲೆ ಮೇಲೆ ಪ್ರೋಕ್ಷಣೆ ಮಾಡಿಕೊಂಡು ಸ್ನಾನವನ್ನು ಮಾಡ್ಕೊಳ್ಬೇಕು. ಸ್ನಾನ ನಾವು ಹಂಡೆಯಲ್ಲಿ ನೀರು ಕಾಸ್ತೀವಿ ಅಂದರೆ ಹಂಡೆಯಲ್ಲಿ ಆ ನೀರನ್ನು ಬೆರೆಸ್ಬಿಡಿ ಸ್ನೇಹಿತರೆ ಬೆಳಗ್ಗೆನೆ. ಎರಡನೇದಾಗಿ ನಾವು ಎಷ್ಟೇ ಪೂಜೆ ಪುನಸ್ಕಾರಗಳು ಮಾಡಿದರೂ ಕೂಡ ನಮ್ಮ ಮನೆಯಲ್ಲಿ ಶಾಂತಿನೇ ಇಲ್ಲ, ಆರ್ಥಿಕ ಸಮಸ್ಯೆಗಳು ಒಂದಲ್ಲ ಒಂದು ರೀತಿಯಲ್ಲಿ ಕಾಡ್ತಾ ಇದ್ದಾವೆ, ಎಲ್ಲ ರೀತಿಯ ವ್ಯವಹಾರಗಳು ಸರಿ ಆಗ್ತಾ ಇಲ್ಲ ಅನ್ನೋರು ಖಂಡಿತವಾಗಿಯೂ ಈ ಹುಣ್ಣಿಮೆಯ ದಿನ ಹಳದಿ ಬಣ್ಣದ ಸಿಹಿಯನ್ನು ನೀವು ಮನೆಯಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಕೇಸರಿ ಭಾತ್ ಆಗಿರ್ಬೋದು, ಪೊಂಗಲ್ ಆಗಿರ್ಬೋದು, ಕೇಸರಿ ಹಾಕಿದ ಕೇಸರಿ ಬಣ್ಣದ ಹಾಲಾಗಿರ್ಬೋದು, ಒಟ್ಟಾರೆಯಾಗಿ ಹಳದಿ ಬಣ್ಣದ ಪದಾರ್ಥಗಳನ್ನು, ಸಿಹಿ ಪದಾರ್ಥಗಳನ್ನು ಮಾಡಿ ನಿಮ್ಮ ಮನೆಯ ಕುಲದೇವರಿಗೆ, ಗುರುಗಳಿಗೆ, ಮಹಾಲಕ್ಷ್ಮೀ ನಾರಾಯಣರಿಗೆ ನೈವೇದ್ಯವನ್ನು ಮಾಡಬೇಕು. ಮಹಾಲಕ್ಷ್ಮೀ ನಾರಾಯಣರಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಿಮ್ಮ ಕುಲದೇವರಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು, ಗುರುವಿನಲ್ಲೂ ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡು, ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು ಹೇಳಿಕೊಂಡು, ಹಾಗೆ ನಿಮ್ಮ ಕಷ್ಟಗಳ ಪರಿಹಾರಕ್ಕಾಗಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ನಂತರ ನೈವೇದ್ಯ ಮಾಡಿದ ನಂತರ ಮನೆಯವರೆಲ್ಲರೂ ಈ ಸಿಹಿ ತಿಂಡಿಯನ್ನು ತಿನ್ನಬೇಕು. ಮನೆಯಲ್ಲಿ ಒಂದು ತುಪ್ಪದ ದೀಪವನ್ನು ಬೆಳಗಿಸೋದನ್ನು ಮರಿಬೇಡ್ರಿ ಹಣತೆಯಲ್ಲಿ. ಅದಕ್ಕೆ ಐದು ಲವಂಗಗಳನ್ನು ಹಾಕಿ ಸ್ನೇಹಿತರೆ. ಮನೆಯ ಆರ್ಥಿಕ ಪರಿಸ್ಥಿತಿ ಸುಧಾರಣೆ ಆಗಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಂತರ ಮಾರನೇ ದಿನ ಗುರುವಾರ ಆ ಲವಂಗಗಳನ್ನು ತೆಗೆದು ತುಳಸಿಯ ಬುಡಕ್ಕೆ ಹಾಕಿ ಸ್ವಲ್ಪ ಮಣ್ಣು ಮುಚ್ಚಿಬಿಡಿ ಸ್ನೇಹಿತರೆ, ಸಾಕು. ಮೂರನೇದಾಗಿ ಪಿತೃಶಾಂತಿಗಾಗಿ ಪ್ರಾರ್ಥನೆಯನ್ನು ನಾವು ಈ ದಿನ ಮಾಡಲೇಬೇಕು. ಯಾಕಂದರೆ ಮನೆಯಲ್ಲಿ ಜಗಳ ಆಗ್ತಾಯಿದೆ, ಕೆಲವು ಸಂಬಂಧಗಳಲ್ಲಿ ಬಿರುಕು ಮೂಡಿದೆ, ಕೆಲಸದಲ್ಲಿ ಅಡೆತಡೆ ಆಗ್ತಾಯಿದೆ, ಮಕ್ಕಳಿಲ್ಲ, ಇಲ್ಲವೇ ಕಷ್ಟದಲ್ಲಿ ಅನಾರೋಗ್ಯದ ಸಮಸ್ಯೆಯಲ್ಲಿದ್ದೀವಿ, ಪದೇ ಪದೇ ಮನೆಯಲ್ಲಿ ಅನಾರೋಗ್ಯದ ಸಮಸ್ಯೆ ಕಾಡ್ತಾ ಇದೆ, ಶುಭ ಕಾರ್ಯಗಳೇ ಆಗ್ತಾ ಇಲ್ಲ, ಎಲ್ಲದರಲ್ಲೂ ಅಡೆತಡೆ ಆಗ್ತಾ ಇದೆ ಅಂದವರು, ಸಂತಾನದ ವಿಚಾರದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ, ಸಂತಾನ ಫಲವೇ ಸಿಗ್ತಾ ಇಲ್ಲ ಅಂದವರು ಒಮ್ಮೆ ಪಿತೃಗಳ ದೋಷದಿಂದಲೂ ಕೂಡ ಇದು ಸಾಧ್ಯವಾಗಿರುತ್ತೆ. ಹಾಗಾಗಿ ಇಂತಹವರು ಈ ದಿನ ಒಂದು ಪ್ಲಾಸ್ಟಿಕ್ ಲೋಟವನ್ನು ತಗೊಂಡು ಶುದ್ಧವಾದ ನೀರನ್ನು ಹಾಕಿ ಅದರಲ್ಲಿ ಸ್ವಲ್ಪ ಒಂದು ಚಿಟಿಕೆಯಷ್ಟು ಕಪ್ಪು ಎಳ್ಳನ್ನು ಮಿಕ್ಸ್ ಮಾಡಿ ಅದಕ್ಕೆ ಸ್ವಲ್ಪ ಒಂದೆರಡು ಹನಿ ಹಸಿ ಹಾಲನ್ನು ಹಾಕಿ ನಿಮ್ಮ ಮನೆಯಲ್ಲಿ ದಕ್ಷಿಣ ಮೂಲೆ ಎಲ್ಲಿಗೆ ಬರುತ್ತೆ ಅಂತಹ ಕಿಟಕಿಯನ್ನು ನೋಡಿ, ಇಲ್ಲ ತುಳಸಿ ಗಿಡದ ಹತ್ರನಾದರೂ ಇಡ್ಬೋದು ಸ್ನೇಹಿತರೆ, ಹೊರಗಡೆ ಏನಾದರೂ ಇಡ್ಬೋದು, ಒಳಗಡೆ ಟಿ ವಿ ರೂಮಲ್ಲಾದರೂ ಇಡ್ಬೋದು, ಒಂದು ಕಿಟಕಿ ಹತ್ರನಾದರೂ ಇಡ್ಬೋದು. ಒಟ್ಟಾರೆಯಾಗಿ ದಕ್ಷಿಣ ಮೂಲೆಯಲ್ಲಿ ಅದನ್ನು ಇಡಬೇಕು. ದಕ್ಷಿಣ ದಿಕ್ಕಿಗೆ ಮುಖ ಮಾಡಿ ನಾವು ನಿಂತು ಪ್ರಾರ್ಥನೆ ಮಾಡೋ ಹಾಗೆ ಅದನ್ನು ಇಟ್ಕೊಂಡು ನಮ್ಮ ಪೂರ್ವಜರಲ್ಲಿ ನಾವು ಒಂದು ಪ್ರಾರ್ಥನೆಯನ್ನು ಮಾಡಬೇಕು. ನಿಮಗೆ ಏನಾದರೂ ತಪ್ಪಾಗಿದ್ದರೆ ಕ್ಷಮಿಸ್ಬಿಡಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು, ಹಾಗೆ ನಿಮ್ಮ ತಪ್ಪುಗಳಿಗಾಗಿ ಮನಃಪೂರ್ವಕವಾಗಿ ನಿಮ್ಮ ಪಿತೃಗಳಲ್ಲಿ ಒಂದು ಕ್ಷಮೆಯನ್ನು ಯಾಚಿಸಿ ನಂತರ ಅವರ ಆಶೀರ್ವಾದಕ್ಕಾಗಿ ನಮ್ಮ ಕುಟುಂಬದ ಮೇಲೆ ಇರಲಿ ಸದಾ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹನ್ನೊಂದು ಬಾರಿ ದಕ್ಷಿಣ ದಿಕ್ಕಿಗೆ ಅಭಿಮುಖವಾಗಿ ನಿಂತು ಆ ನೀರಿನ ಲೋಟವನ್ನು ಎದುರಿಗೆ ಇಟ್ಕೊಂಡು ನಿಂತ್ಕೊಂಡು ಓಂ ಪಿತೃಭಯ ದೋಷ ನಿವಾರಣೆ ನಮಃ, ಓಂ ಪಿತೃಭಯ ದೋಷ ನಿವಾರಣೆ ನಮಃ ಅಂತೇಳಿ ಹನ್ನೊಂದು ಬಾರಿ ಹೇಳ್ಕೊಳ್ಳಿ. ನಂತರ ನೀವು ಆ ನೀರನ್ನು ಬೆಳಗ್ಗೆ ಮಾಡಿದರೆ ಸಂಜೆನೆ ನೀವು ಆ ನೀರನ್ನು ಮನೆಯಿಂದ ಹೊರಗಡೆ ಯಾವುದಾದ್ರೂ ಒಂದು ಗಿಡದ ಬುಡಕ್ಕೆ ಹಾಕಿಬಿಡಿ ಸ್ನೇಹಿತರೆ. ಇಲ್ಲ ನಮ್ಮ ಮನೆ ಹತ್ರ ಹರಿಯುವ ನೀರಿದೆ ಅಂದರೂ ಅಲ್ಲಿಗೂ ಕೂಡ ಹರಿಯುವ ನೀರಲ್ಲೂ ಕೂಡ ಇದನ್ನು ವಿಸರ್ಜನೆ ಮಾಡಬಹುದು. ಸಂಜೆ ಮಾಡ್ಕೊಳ್ತೀವಿ ಅಂದರೂ ಮಾರನೇ ದಿನ ಗುರುವಾರದ ಬೆಳಗ್ಗೆ ನೀವು ಅದನ್ನು ಹೊರಗಡೆ ಯಾವುದಾದ್ರೂ ಒಂದು ಮರದ ಕೆಳಗಡೆ ಹಾಕಿಬಿಡಬೇಕು. ಯಾವುದಾದ್ರೂ ಹೂವಿನ ಗಿಡದ ಬುಡಕ್ಕೆ ಆ ನೀರನ್ನು ಚೆಲ್ಬಿಡಿ. ಬೆಳ್ಳಿ ಲೋಟ ಇದೆ, ಇಲ್ಲ ಗಾಜಿನ ಲೋಟ ಇದೆ, ಇಲ್ಲ ಮಣ್ಣಿನ ಲೋಟ ಇದೆ ಅಂದರೆ ನಿಮ್ಮ ಮನೆಯಲ್ಲಿ ಅದರಲ್ಲಿ ಶುದ್ಧವಾದ ನೀರನ್ನು ತುಂಬಿಸ್ಬೇಕು. ಒಂದು ಹನಿ ಹಸಿ ಹಾಲನ್ನು ಹಾಕಬೇಕು. ಅದನ್ನು ಸೂರ್ಯ ಅದನ್ನು ಚಂದ್ರನ ಬೆಳಕು ಬೀಳುವ ಜಾಗದಲ್ಲಿ ಇಡಬೇಕು. ಸಂಜೆ ಸಮಯದಲ್ಲಿ ಹುಣ್ಣಿಮೆ ದಿನ ಚಂದ್ರ ಬೇಗನೆ ಹುಟ್ಟುತ್ತಾನೆ ಸ್ನೇಹಿತರೆ. ಹಾಗಾಗಿ ಆ ದಿನ ಸಾಯಂಕಾಲವೇ ನೀವು ಈ ರೀತಿ ಮಾಡಿ ಆ ನೀರಿನ ಮೇಲೆ ಚಂದ್ರನ ಕಿರಣಗಳು ಬೀಳುವ ಹಾಗೆ ಆ ರೀತಿಯ ಜಾಗದಲ್ಲಿ ಅದನ್ನು ಇಟ್ಟು ಅದರಲ್ಲಿ ಎಲ್ಲ ಚಂದ್ರನ ಸಕಾರಾತ್ಮಕ ಶಕ್ತಿಯ ಗುಣಗಳು ಇದರಲ್ಲಿ ತುಂಬಲಿ. ಮಹಾಲಕ್ಷ್ಮಿ ಚಂದ್ರನ ತಂಗಿಯಾಗಿದ್ದಾಳೆ, ಹಾಗಾಗಿ ಅವಳ ಅನುಗ್ರಹ ಆಶೀರ್ವಾದವು ಇದರಲ್ಲಿ ತುಂಬಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿಕೊಂಡು ಹಾಗೆ ನಿಮ್ಮ ಇಚ್ಛೆಗಳು, ಆಸೆಗಳು, ಕನಸುಗಳ ಬಗ್ಗೆ ಹೇಳ್ಕೊಳ್ಬೇಕು. ನಂತರ ಈಗ ಆಗ ಹೋಗಿರೋ ರೀತಿಯಲ್ಲಿ ನನ್ನ ಜೊತೆ ಎಲ್ಲ ಒಳ್ಳೆಯದಾಗ್ತಾ ಇದೆ, ನಾನು ಸೌಭಾಗ್ಯಶಾಲಿಯಾಗಿರುವೆ, ನನಗೆಲ್ಲದೂ ಒಳ್ಳೆಯದೇ ಸಿಗ್ತಾ ಇದೆ, ನನ್ನ ಕೆಲಸಗಳು ಕೈಗೂಡ್ತಾ ಇದ್ದಾವೆ, ಎಲ್ಲ ರೀತಿಯಲ್ಲೂ ನನಗೆ ಒಳ್ಳೆಯದೇ ಆಗ್ತಾ ಇದೆ ಅಂತೇಳಿ ಪ್ರೆಸೆಂಟ್ ಟೆನ್ಸಲ್ಲಿ ಹೇಳ್ಕೊಂಡು ನಿಮ್ಮ ಭಾಗ್ಯ ನಿಮ್ಮ ಜೊತೆಗೆ ಇದೆ ಅಂತ ಹೇಳಿ ಹೇಳ್ಕೊಂಡು ಒಂದು ಒಂದೂವರೆ ಗಂಟೆ ಆದರೂ ಆ ನೀರು ಚಂದ್ರನ ಬೆಳಕಲ್ಲಿ ಇಟ್ಟು ನಂತರ ನೀವು ರಾತ್ರಿ ಮಲಗೋದಕ್ಕಿಂತ ಮೊದಲು ಆ ನೀರನ್ನು ಸ್ವಲ್ಪ ಸ್ವಲ್ಪ ಕುಡಿಬೇಕು. ಮೂರು ದಿನಗಳವರೆಗೆ ಇಟ್ಕೊಂಡು ಕುಡಿಬಹುದು, ಇಲ್ಲವೇ ಅವತ್ತಿನ ದಿನ ಪೂರ್ತಿಯಾಗಿ ಕುಡಿತೀವಿ ಅಂದರೆ ಪೂರ್ತಿಯಾಗಿ ಕುಡಿದು ಮಲ್ಕೊಳ್ರಿ ಸ್ನೇಹಿತರೆ. ಹಾಗೆ ಅದರಲ್ಲಿ ಸ್ವಲ್ಪ ನೀರನ್ನು ಮನೆಯಲ್ಲಿ ಎಲ್ಲ ಕಡೆನೂ ಚುಮುಕಿಸ್ಬಿಡ್ರಿ, ಒಳ್ಳೆಯದಾಗತ್ತೆ. ಇರುವ ಎಲ್ಲ ನಕಾರಾತ್ಮಕತೆ ಹೊರ ಹೋಗಿ ಸಕಾರಾತ್ಮಕತೆ ಅನ್ನೋದು ನಿಮ್ಮ ಮನೆಯನ್ನು ಪ್ರವಹಿಸುತ್ತೆ. ಐದನೇ ಪರಿಹಾರ ಏನಪ್ಪ ಅಂದರೆ ಸ್ವಲ್ಪ ದಾನ ಧರ್ಮದ ಸೇವೆಯನ್ನು ಇವತ್ತು ನೀವು ಮಾಡಲೇಬೇಕಾಗತ್ತೆ ಸ್ನೇಹಿತರೆ. ಹಾಲಿನ ದಾನ ಮಾಡಿರಿ, ಮೊಸರಿನ ದಾನವನ್ನು ಮಾಡಿರಿ, ಅನ್ನದಾನವನ್ನು ಮಾಡಿರಿ, ಹಳದಿ ಅಥವಾ ಬಿಳಿ ಬಣ್ಣದ ಪದಾರ್ಥಗಳ ದಾನವನ್ನು ಇವತ್ತಿಗೆ ನೀವು ಮಾಡಬೇಕು. ಬಹಳ ಒಳ್ಳೆಯದು ಸ್ನೇಹಿತರೆ. ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು, ಹನ್ನೊಂದು ರೂಪಾಯಿ ಆಗಿರ್ಬೋದು, ಒಂಬತ್ತು ರೂಪಾಯಿ ಆಗಿರ್ಬೋದು, ಚಿಲ್ಲರೆ ಕಾಯಿನ್ಗಳನ್ನು ಮಾತ್ರ ದಾನ ಮಾಡಬೇಕು, ನೋಟನ್ನು ದಾನ ಮಾಡಬಾರ್ದು ಇವತ್ತಿನ ದಿನ.
ಚಿಲ್ಲರೆ ಕಾಯಿನ್ಗಳನ್ನು ದಾನ ಮಾಡಿದರೆ ತುಂಬ ಶ್ರೇಷ್ಠ ಫಲ ಸಿಗುತ್ತೆ. ಯಾರಿಗೆ ಅತ್ಯಂತ ಅವಶ್ಯಕವಾಗಿರುತ್ತೋ, ಯಾರು ತುಂಬ ಸಮಸ್ಯೆಯಲ್ಲಿರ್ತಾರೋ ಅಂಥವರನ್ನು ನೋಡಿ ನೀವು ದಾನ ಧರ್ಮದ ಸೇವೆಯನ್ನು ಮಾಡಿ, ಖಂಡಿತ ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಈ ಐದು ಪರಿಹಾರಗಳನ್ನು ಮಾಡ್ಕೊಳ್ಳಿ. ಖಂಡಿತವಾಗಿಯೂ ಪ್ರಯಾಗ ಸ್ನಾನ ಮಾಡಿದ, ಕುಂಭಮೇಳಕ್ಕೆ ಹೋಗಿ ಪ್ರಯಾಗ ಸ್ನಾನ ಮಾಡಿದ ಪುಣ್ಯವನ್ನು ನೀವು ಈ ಪರಿಹಾರಗಳನ್ನು ಮಾಡ್ಕೊಳ್ಳೋದ್ರ ಮೂಲಕ ಇಲ್ಲೇ ವೃದ್ಧಿ ಮಾಡ್ಕೊಳ್ಬೋದು ಸ್ನೇಹಿತರೆ. ಮನಸ್ಸಿನ ಭಾವ ಶುದ್ಧವಾಗಿದ್ದರೆ ಭಗವಂತ ನಾವೆಲ್ಲಿರ್ತವೋ ಅಲ್ಲೇ ಬರ್ತಾರೆ ಸ್ನೇಹಿತರೆ. ಹಾಗಾಗಿ ಆ ವಿಚಾರವನ್ನು ಆ ವಿಚಾರವನ್ನು ಮನಸ್ಸಲ್ಲಿ ಮೂಡಿಸ್ಕೊಂಡು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ನಮ್ಮಿಂದಾದ ತಪ್ಪುಗಳಿಗೆಲ್ಲ ಇವತ್ತು ಕ್ಷಮೆಯನ್ನು ಯಾಚಿಸಿ ನಾವು ಎಲ್ಲ ನದಿಗಳನ್ನು ಆಹ್ವಾನ ಮಾಡಿಕೊಂಡು ನಾವು ನಮ್ಮ ಮನೆಯಲ್ಲೇ ಈ ಪ್ರಾಯಾಗ ಸ್ನಾನವನ್ನು, ಕುಂಭಮೇಳದ ಸ್ನಾನವನ್ನು ಭಕ್ತಿ ಶ್ರದ್ಧೆ ಏಕಾಗ್ರತೆಯಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದು. ಎಲ್ಲರಿಗೂ ಮಾಡ್ಸೋಕ್ಕಾಗೋದಿಲ್ಲ ಬ್ರಾಹ್ಮಿ ಮುಹೂರ್ತದಲ್ಲಿ. ಅವರವರು ಯಾವ ಯಾವಾಗ ಎದ್ದು ಮಾಡ್ತಾರೋ ಅವಾಗ ಮಾಡಲಿ. ಮನೆಯ ಗೃಹಿಣಿಯಾದವರು, ಮನೆಯ ಯಜಮಾನರು ಎಲ್ಲರ ಪರವಾಗಿ ನೀವು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ರೀತಿ ಸ್ನಾನವನ್ನು ಮಾಡ್ಕೊಳ್ಳಿ. ಖಂಡಿತವಾಗಿ ಆ ಮನೆಗೆ ಶುಭವಾಗುತ್ತೆ. ಯಾಕಂದರೆ ನೀವು ಆ ಮನೆಯ ಯಜಮಾನ ಯಜಮಾನಿಯಾಗಿರ್ತೀರಲ್ವಾ, ಉಳಿದವರೆಲ್ಲರಿಗಾಗಿ ನೀವು ಕೂಡ ಪ್ರಾರ್ಥನೆಯನ್ನು ಮಾಡಿಕೊಂಡ್ರೆ ಅಂದರೆ ಖಂಡಿತವಾಗಿಯೂ ನಿಮ್ಮ ಶುದ್ಧವಾದ ನಿಸ್ವಾರ್ಥವಾದ ಪ್ರಾರ್ಥನೆಗೆ ಭಗವಂತ ಒಲಿದು ನಿಮ್ಮನ್ನು ಅನುಗ್ರಹಿಸಿ ಆಶೀರ್ವದಿಸೋದರ ಜೊತೆಗೆ ನಿಮ್ಮ ಕುಟುಂಬವನ್ನು ಸುಭೀಕ್ಷವಾಗಿ ಇಡ್ತಾರೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತೇಳಿ ಅಂದ್ಕೊಳ್ತೀನಿ. ನಂಬಿಕೆ ಇಟ್ಟು ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಐದು ಪರಿಹಾರಗಳು ತುಂಬ ಸುಲಭ ಇದ್ದಾವೆ. ಹಾಗಾಗಿ ಐದು ಪರಿಹಾರಗಳನ್ನು ಆದಷ್ಟು ಮಾಡ್ಕೊಳ್ಳೋಕ್ಕೆ ಪ್ರಯತ್ನ ಪಟ್ಟೇ ಪಡ್ರಿ ಸ್ನೇಹಿತರೆ. ಖಂಡಿತ ಇದರಿಂದ ನಿಮ್ಮ ಮನಸ್ಸಿಗೆ ಶಾಂತಿ ಸಿಗುತ್ತೆ. ಚಂದ್ರ ಅಂದರೆ ಹುಣ್ಣಿಮೆ ಇದೆಯಲ್ಲ, ಚಂದ್ರ ಮನಸ್ಸು ಕಾರಕ. ಹಾಗಾಗಿ ನಮ್ಮ ಮನಸ್ಸನ್ನು ಶುದ್ಧವಾಗಿಟ್ಕೊಂಡು ನಾವಿವತ್ತು ಏನನ್ನು ಬಯಸ್ತೀವೋ ಏನನ್ನು ಮಾಡ್ತೀವೋ ಅದಕ್ಕೆ ತಕ್ಕ ಹಾಗೆ ಆ ಚಂದ್ರನ ಶಕ್ತಿಗಳು ಪ್ರವಹಿಸ್ತವೆ. ಹಾಗೆ ಚಂದ್ರ ಸಹೋದರಿಯ ಮಹಾಲಕ್ಷ್ಮಿಯ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ, ಗುರುವಿನ ಅನುಗ್ರಹ ಆಶೀರ್ವಾದವೂ ಸಿಗುತ್ತೆ ಸ್ನೇಹಿತರೆ. ಪರಿಪೂರ್ಣವಾಗಿ ಚಂದ್ರನಲ್ಲಿ ನಾವು ನಾಳೆ ದಿನ ಪರಿಪೂರ್ಣವಾಗಿ ಚಂದ್ರನಲ್ಲಿ ನಾವು ಬಾಬಾರವರನ್ನು ಕಾಣ್ತಾ ಇದ್ದೀವಲ್ವ, ನಾಳೆ ಕೂಡ ಅಷ್ಟೇ ಸುಂದರಮಯವಾಗಿ ಬಾಬಾರವರ ದರ್ಶನ ನಮಗೆ ಆ ಹುಣ್ಣಿಮೆ ಚಂದ್ರನಲ್ಲೇ ಆಗುತ್ತೆ. ಹಾಗಾಗಿ ಒಂಬತ್ತು ದೀಪಗಳ ಆರತಿ ಇಲ್ಲವೇ ಐದು ದೀಪಗಳ ಆರತಿಯ ಮಾಡೋದನ್ನು ಸಂಜೆ ಯಾವುದೇ ಕಾರಣಕ್ಕೂ ಮರಿಬೇಡ್ರಿ ಸ್ನೇಹಿತರೆ. ಒಂಬತ್ತು ದೀಪಗಳ ಆರತಿಯನ್ನು ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಐದು ದೀಪಗಳ ಐದು ಹಣತೆಗಳನ್ನು ಒಂದು ತಟ್ಟೆಯಲ್ಲಿ ಇಟ್ಟು ಸ್ವಲ್ಪ ನೀರು ಹಾಕಿ, ಚಿಟಿಕೆ ಅರಿಶಿನ ಹಾಕಿ, ಗುಲಾಬಿ ದಳಗಳನ್ನು ಹಾಕಿ, ನಂತರ ಆ ದೀಪಗಳಿಗೆ ಬತ್ತಿ ಕೊಬ್ಬರಿ ಎಣ್ಣೆಯನ್ನು ತುಂಬಿಸಿ, ತುಪ್ಪ ಆದರೆ ತುಪ್ಪ ತುಂಬಿಸಿ ಅದನ್ನು ಸಂಜೆ ಹೊತ್ತು ಹುಣ್ಣಿಮೆಯ ಚಂದ್ರನಿಗೆ ಬೆಳಗಿ. ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಆರ್ಥಿಕ ಪರಿಸ್ಥಿತಿಗಳು ಸುಧಾರಿಸ್ತವೆ, ಕಷ್ಟಗಳು ದೂರವಾಗ್ತಾ ಹೋಗ್ತವೆ, ಹಂತ ಹಂತವಾಗಿ ಜೀವನದಲ್ಲಿ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಹಾಗೆ ನೀವು ಅಂದ್ಕೊಂಡಿರೋ ಎಲ್ಲ ಕೆಲಸಗಳು ಒಂದೊಂದಾಗಿ ಕೈಗೂಡ್ತವೆ. ಎಲ್ಲದಕ್ಕಿಂತ ಮಿಗಿಲಾಗಿ ನಿಮ್ಮ ಮನೆಯಲ್ಲಿ ಶಾಂತಿ ನೆಲೆಸೋದ್ರ ಜೊತೆಗೆ ಸುಖ, ಶಾಂತಿ, ನೆಮ್ಮದಿ, ಸಂತೋಷ, ಸಮೃದ್ಧಿ, ಒಬ್ಬರ ನಡುವೆ ಒಬ್ಬರಿಗೆ ಪ್ರೀತಿ ವಿಶ್ವಾಸ ತುಂಬ್ತಾ ಹೋಗುತ್ತೆ ಸ್ನೇಹಿತರೆ. ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.